ಅಂಥ ಮಕ್ಕಳು ಇಂಥ ಮಕ್ಕಳೆಲ್ಲ ಗೊತ್ತೇ ಇಲ್ಲ ನಮಗೆ. ಯಾರು ಹೇಳ್ತಾರೆ ನಮಗೆ ಬಂದು? ನಮಗೆ ಡೈರೆಕ್ಟಾಗಿ ಯಾರು ಬೈತಾರೆ? ಯಾರು ಬೈದೇ ಇಲ್ವಲ್ಲ ಇಷ್ಟು ದಿನ ನಮಗೆ. ಓಕೆ, then ಒಂದು ನಿಮಿಷ, ಒಂದು ನಿಮಿಷ. ಏ, it's okay, it's okay, it's okay.
ಸರಿ ಸರಿ, ಪರವಾಗಿಲ್ಲ, ಕೂರಿ ಕೂರಿ Raj, ರಾಜ್ ಕೂರಿ, ಪರವಾಗಿಲ್ಲ, ಬನ್ನಿ ರಾಜ್, ರಾಜ್ ಬನ್ನಿ, ಪರವಾಗಿಲ್ಲ ರಾಜ್, you can come, ಆರಾಮ್ಸೆ ಬನ್ನಿ, ಪರವಾಗಿಲ್ಲ ರಾಜ್, ಬನ್ನಿ, ಏನು ತೊಂದರೆ ಇಲ್ಲ, ಆರಾಮ್ ಬನ್ನಿ, ಏನು ತೊಂದರೆ ಇಲ್ಲ, ಪ್ಲೀಸ್ ಕಮ್, ಬನ್ನಿ ರಾಜ್, ಬನ್ನಿ, ಏನು ತೊಂದರೆ ಇಲ್ಲ, nothing to worry, please sit down.
ಒಂದು ನಿಮಿಷ, ನನಗೆ ಬೇಡ ಬೇಡ. ಬಂದೆ ಬಂದೆ ಬಂದೆ.
Raj, ಪ್ರತಿಯೊಬ್ಬರು ಕೂಡ ಕಷ್ಟ ಸುಖ ನೋವು ನಲಿವು, ನಾವು ನಿಮ್ಮನ್ನೆಲ್ಲ ಸುಖದ ಸುಪ್ಪತ್ತಿಗೆಲ್ಲಿ ಹಂಗೆ ಬೆಳೆದಿರೋದು, ನೀವು ಹಾಗೆ ಇಂಡಸ್ಟ್ರಿ ಇದೀವಿ ಅನ್ಕೊಂಡಿದ್ದೀರಿ. ನಿಮ್ಮ ಕಣ್ಣಲ್ಲಿ ನೀರು ಬಂದರೆ ನಾವೆಲ್ಲರೂ ಆ ಥರದ ನೋವುಗಳನ್ನು ಅನುಭವಿಸಿರ್ತೀವಿ ಬೇರೆ ಬೇರೆ ಥರದಲ್ಲಿ.
ಯಾ
ನಿಮ್ಮನ್ನು ನಾವು ಏನೋ ಹೂವಿನ ಹಾಸಿಗೆಯಲ್ಲೇ ಇದ್ದೀರಿ, ಕಣ್ಣಿಂದ ನೀರು ಬರೋದೇ ಇಲ್ಲ ಅನ್ಕೊಂಡಿದ್ದೀವಿ ನಾವೆಲ್ಲ. ಅಂಡ್ ನಾನೇ ಶಾಕ್ ಆಗಿದ್ದೀನಿ ರಾಜ್, ನಿಮ್ಮ ಬದುಕಲ್ಲಿ ಈ ಥರದೆಲ್ಲ ನಡೆದಿದೆ ಅನ್ನೋದು ನಮಗೆ ಗೊತ್ತಿಲ್ಲ.
ಯಾ ಎಸ್.
ಅಂಡ್ ನಿಮ್ಮ ಜೆನ್ಯೂನ್ ಗೊತ್ತಾಗುತ್ತೆ ಹರ್ಟ್ ಆಗೋದು.
ಬಟ್ ಏನು ಅಂದರೆ, ನಾನೊಂದಷ್ಟು ವರ್ಷ ಕಷ್ಟಪಟ್ಟನಲ್ಲ, ಯಾವುದೋ ಒಬ್ಬ ವ್ಯಕ್ತಿಗೋಸ್ಕರ ಅಲ್ಲ, ನನ್ನ ಕೆರಿಯರ್ಗೋಸ್ಕರ ನಾನು ಕಷ್ಟಪಟ್ಟಿದ್ದು. ನಾನು ಅಲ್ಲಿ ಅವತ್ತು ಡಿಸೈಡ್ ಮಾಡಿದೆ, ಯಾರೂ ನನ್ನ ತಡೆಯೋಕ್ಕಾಗಲ್ಲ. ಯಾರೋ ಬೈದಿರ್ಬೋದು, ಬೇರೆಯವ್ರ ಜರ್ನಿಲಿ ಇದು ಕೂಡ ನಡೆದಿರತ್ತೆ. ಅಂದರೆ ಎಲ್ಲ ಸ್ಟಾರ್ಸ್ಗಳ ಇಂಟರ್ವ್ಯೂಗಳನ್ನ ನಾನು ತುಂಬ ಚೆನ್ನಾಗಿ ನೋಡ್ತಿದ್ದೆ.